ಯೋಗ ಗಣಪತಿಯನ್ನು 32ನೇ ರೂಪದಲ್ಲಿ 30ನೇಯವನು ಎಂದು ಹೇಳಲಾಗಿದೆ. ಎರಡು ಯೋಗ ಭಂಗಿಯಲ್ಲಿ ಎರಡೂ ಮೊಣಕಾಲುಗಳನ್ನು ಕಟ್ಟಿಕೊಂಡು ಮತ್ತು ಮಂತ್ರ ಜಪ ಧ್ಯಾನದಲ್ಲಿ ಸಂಪೂರ್ಣವಾಗಿ ಮಗ್ನವಾಗಿರುವಂತೆ ಚಿತ್ರಿಸಲಾಗಿದೆ. ಯೋಗ ಗಣಪತಿ ಉದಯಿಸುತ್ತಿರುವ ಸೂರ್ಯನನ್ನು ಅದ್ಭುತವಾಗಿ ಕಾಣುತ್ತದೆ. ಆಹ್ಲಾದಕರವಾದ ನೀಲಿ ಬಣ್ಣವನ್ನು ಧರಿಸುತ್ತಾನೆ ಮತ್ತು ಅವನ ತನ್ನ ಮುಖ್ಯ ಬಲಗೈಯಲ್ಲಿ ರುದ್ರಾಕ್ಷಿ ಮಾಲೆಯನ್ನು ಹಿಡಿದು ಎಡಗೈಯಲ್ಲಿ ಯೋಗ ದಂಡವಿದೆ. ಪಾಶ ಮತ್ತು ಕಬ್ಬಿನ ಕಾಂಡವು ಮತ್ತು ಇತರ ಎರಡು ಕೈಗಳಲ್ಲಿ ಅಲಂಕರಿಸುತ್ತಾನೆ. ಇದು ಇರುವುದು ತಿರುನೆಂಡುಲ್, ತಮಿಳುನಾಡು ಜಿಲ್ಲೆಯ ನಂದನಾರ್ಕೋವಿಲ್. ನಂದನಳಂಗಿನ ಸ್ಥಳ ಅಂದರೆ ಇದು ನಂದಿ ವಿಗ್ರಹ ಜರುಗಿದ ಸ್ಥಳ. ಈ ಇರುವುದು ದೇವಸ್ಥಾನ ತಮಿಳುನಾಡಲ್ಲಿದೆ. ಈ ಗಣಪತಿಯನ್ನು ಪೂರ್ವಾಭಾದ್ರ ನಕ್ಷತ್ರದವರು ಪೂಜಿಸಬೇಕು. ಈ ಗಣಪತಿಯನ್ನು ಪೂಜಿಸುವುದರಿಂದ ಯೋಗ ಗಣಪತಿಯನ್ನು ಪೂಜಿಸುವುದರಿಂದ ಸಿಗುವ ಪುಣ್ಯಗಳು. ಯೋಗ ಗಣಪತಿಯು ಸಂಪೂರ್ಣವಾಗಿ ಧ್ಯಾನದಲ್ಲಿ ಮುಳುಗಿರುವ ಒಂದು ರೂಪವಾದರೂ ಭಗವಂತನು ತನ್ನ ಭಕ್ತರ ಕಲ್ಯಾಣದ ಬಗ್ಗೆ ತೀವ್ರ ಕಾಳಜಿ ವಹಿಸುತ್ತಾನೆ ಮತ್ತು ಅವರ ಪ್ರಾರ್ಥನೆಗಳನ್ನು ಕೇಳುತ್ತಾನೆ, ಅವರ ಸಮಸ್ಯೆಗಳನ್ನು ಪರಿಹರಿಸುತ್ತಾನೆ. ತನ್ನ ಅಪಾರ ಯೋಗ ಶಕ್ತಿಗಳ ಸಹಾಯದಿಂದ ಆರಾಧನೆ ಎಲ್ಲ ರೀತಿಯ ಕಷ್ಟಗಳಿಂದ ರಕ್ಷಣೆ ನೀಡುತ್ತಾನೆ. ಭಕ್ತರ ಅವರ ಚಿಂತೆ ಮತ್ತು ಚಿಂತೆಗಳಿಂದ ಮುಕ್ತಗೊಳಿಸುತ್ತಾನೆ. ಯೋಗ ಗಣಪತಿಯ ಮಂತ್ರ. ಯೋಗಾರೂಢ ಯೋಗ ಪಟ್ಟಾಭಿರಾಮ ಬಾಲಾರ್ಕ ಬಾಲನೇಶ್ಚ ನೀಲಾಂಕುದಕಾದ್ಯ ಪಾಶೇಕ್ಷ್ವೇಷುಯೋಗ ದಂಡ ಮದದಾನ ಪಾಯಾನಿತ್ಯಂ ಯೋಗ ವಿಘ್ನೇಶ್ವರೋಣಾಂ. ಈ ಗಣಪತಿಯನ್ನು ಪೂಜಿಸುವುದರಿಂದ ಶನಿ, ಗುರು, ರಾಹು, ಕೇತು ಶಾಂತಿ ದೊರಕುತ್ತದೆ. ಈ ಪೂರ್ವಾಭಾದ್ರ ನಕ್ಷತ್ರದವರು ಈ ಗಣಪತಿಯನ್ನು ಪೂಜಿಸುವುದರಿಂದ ಕರುಣಾಮಯಿ ಸಕಲ ವರಗಳನ್ನು ಕಳುಹಿಸುವನು. ವಾಕ್ಚಾತುರ್ಯ, ಸದೃಢ ದೇಹ, ಸ್ಥಿರ ಮನಸ್ಥಿತಿ, ಉತ್ತಮ ಏಕಾಗ್ರತೆ ಹೊಂದಲು ಪೂರ್ವಾಭಾದ್ರ ನಕ್ಷತ್ರದವರು ಈ ಗಣಪತಿಯನ್ನು ಪೂಜಿಸಬೇಕು. ಮೊದಲು ಚೋರ ಗಣಪತಿಯ ಮಂತ್ರವನ್ನು ಹೇಳಿ, ನಂತರ ಐದು ಗಣಪತಿ ಮಂತ್ರವನ್ನು ಹೇಳಿ, ನಂತರ ಈ ಪೂರ್ವಾಭಾದ್ರ ನಕ್ಷತ್ರದವರು ಈ ಮಂತ್ರವನ್ನು, ಯೋಗ ಗಣಪತಿಯ ಮಂತ್ರವನ್ನು ಹೇಳಬೇಕು. ಮುಂದಿನದು ದುರ್ಗಾ ಗಣಪತಿ. ದುರ್ಗಾ ಗಣಪತಿಯನ್ನು 32 ರೂಪಗಳಲ್ಲಿ 31ನೆಯವನು ಎಂದು ಹೇಳಲಾಗಿದೆ. ಅಜೇಯನೆಂದು ಪರಿಗಣಿಸಲಾಗುತ್ತದೆ. ಈ ಅಂಶವನ್ನು ಘೋಷಿಸಲು ತನ್ನ ಶಕ್ತಿ ಮತ್ತು ಸಂಕೇತವಾಗಿ ವಿಜಯ ಧ್ವಜವನ್ನು ಹೊಂದಿದ್ದಾನೆ. ಅವನು ಎಲ್ಲಾ ರೂಪಗಳ ಕತ್ತಲೆಯನ್ನು ಓಡಿಸುತ್ತಾನೆ. ಪ್ರಕಾಶಮಾನವಾದ ಚಿನ್ನದ ಹಳದಿ ಬಣ್ಣದ ಮತ್ತು ಎಂಟು ಕೈಗಳಿಂದ ದುರ್ಗಾ ಗಣಪತಿಯು ಭವ್ಯವಾಗಿ ಕಾಣುತ್ತಾನೆ. ಅವನ ಪ್ರಮುಖ ಬಲ ಮತ್ತು ಎಡಗೈಗಳಲ್ಲಿ ಮುರಿದ ದಂತ ಮತ್ತು ಗುಲಾಬಿನ ಸೇಬಿನ ಹಣ್ಣನ್ನು ಹಿಡಿದಿದ್ದಾನೆ. ಅವನ ಕೈಗಳಲ್ಲಿ ವಿಜಯದ ಧ್ವಜದ ಜೊತೆಗೆ ಆನೆಯ ಮುಳ್ಳು, ಬಿಲ್ಲು, ಬಾಣ, ಪಾಶ, ಕಬ್ಬು ಮತ್ತು ರುದ್ರಾಕ್ಷ ಜಪಮಾಲೆಯನ್ನು ಹಿಡಿದಿದ್ದಾನೆ. ಈ ಗಣಪತಿಯನ್ನು ಪೂಜಿಸುವುದರಿಂದ ದುರ್ಗಾ ಗಣಪತಿ ಪಾಪಗಳನ್ನು ನಾಶ ಮಾಡುವನು. ಆದ್ದರಿಂದ ಅವನ ಆರಾಧನೆಯನ್ನು ಭಕ್ತರು ಅವರ ಕರ್ಮ ಬಂಧನದಿಂದ ಮುಕ್ತಗೊಳಿಸುತ್ತದೆ ಮತ್ತು ಅವರಿಗೆ ಸಂತೋಷವನ್ನು ನೀಡುತ್ತಾನೆ. ಈ ಗಣಪತಿ ಇರುವುದು ಮಹಾರಾಷ್ಟ್ರದಲ್ಲಿ ಶ್ರೀ ಮಹಾಲಕ್ಷ್ಮೀ ದೇವಸ್ಥಾನ ಕೊಲ್ಹಾಪುರ ಕ್ಷೇತ್ರದಲ್ಲಿ ಇದೆ. ಸಕಲ ವಿವಿಧ ದೋಷಗಳ ದೂರ ದೋಷಗಳು ದೂರವಾಗುತ್ತವೆ. ಉತ್ತರಾಭಾದ್ರ ನಕ್ಷತ್ರದವರು ದುರ್ಗಾ ಗಣಪತಿಯನ್ನು ಆರಾಧಿಸುವುದರಿಂದ ದಾನಶೀಲತೆ ಮತ್ತು ಉತ್ತಮ ವಾಚಾಳಿ ಚತುರತೆ, ವಾದದಲ್ಲಿ ತೀಕ್ಷ್ಣತೆ, ವಿದ್ಯೆಯಲ್ಲಿ ಪ್ರವೀಣರಾಗಲು, ಸಕಲ ಕಷ್ಟಗಳಿಂದ ದೂರವಾಗಲು ಉತ್ತರಾಭಾದ್ರ ನಕ್ಷತ್ರದವರು ಈ ದುರ್ಗಾ ಗಣಪತಿಯನ್ನು ಪೂಜಿಸಬೇಕು. ದುರ್ಗಾ ಗಣಪತಿಯ ಮಂತ್ರ: ತಪ್ತಕಾಂಚನ ಸಂಕಾಶ್ಚ ಪಹಸ್ತ ಮಹತ್ತನೋ ದೀಪ್ತಾಂಕುಶಶರ ಚಾಕ್ಷಾಂ ದಂತಂ ತಕ್ಷೇ ಮನಃಕರೇ ವಾಮೇ ಪಾಶಂ ಕಾಮುರ್ಕ ಚ ಲತಾಂ ಜಂಬೂ ದದಾತ್ಕರೆ ರಕ್ತಾಂಶುಕಸ್ತದಾ ಭೂಯಾ ದುರ್ಗಾ ಗಣಪತಿ ಮೃದೆ. ಈ ಗಣಪತಿಯ ದುರ್ಗಾ ಗಣಪತಿಯ ಮಂತ್ರ. ಮೊದಲು ಚೋರ ಗಣಪತಿಯ ಮಂತ್ರವನ್ನು ಹೇಳಿ, ನಂತರ 5 ಗಣಪತಿಯ ಮಂತ್ರವನ್ನು ಹೇಳಿ, ಆಮೇಲೆ ಉತ್ತರಾಭಾದ್ರ ನಕ್ಷತ್ರದವರು ದುರ್ಗಾ ಗಣಪತಿಯ ಮಂತ್ರವನ್ನು ಹೇಳಬೇಕು. ಹಿಂದಿನ ವಿಡಿಯೋದಲ್ಲಿ ಈ 5 ಗಣಪತಿ ಮತ್ತು ಚೋರ ಗಣಪತಿಯ ಮಂತ್ರವನ್ನು ಕೊಟ್ಟಿದ್ದೇನೆ, ಅದರಲ್ಲಿ ನೋಡಬಹುದು. ಕಡೆಯದಾಗಿ 32ನೇದಾಗಿ ಸಂಕಷ್ಟಹರ ಗಣಪತಿ. ಸಂಕಷ್ಟಹರ ಗಣಪತಿಯನ್ನು ಎಲ್ಲ ಸಂಕಷ್ಟಗಳನ್ನು ನಿವಾರಣೆ ಮಾಡುವನು, ಮೇಲಡ ಬರುವ ತೊಂದರೆಗಳನ್ನು ನೀಗಿಸುವ, ಜೀವನದಲ್ಲಿ ಸಕಲ ಸಂಕಷ್ಟಗಳನ್ನು ಪರಿಹರಿಸುವ ಮತ್ತು ಮಂಗಳಮೂರ್ತಿಯ ಸ್ವರೂಪನಾದ ಸಂಕಷ್ಟಹರ ಗಣಪತಿಯನ್ನು ಸ್ತುತಿಸಲಾಗುತ್ತದೆ. ತನ್ನ ನಾಲ್ಕು ಕರಗಳಲ್ಲಿ ವರದ ಮುದ್ರೆ, ಅಂಕುಶ, ಪಾಶ, ಪಾಯಸ ಪಾತ್ರೆಯನ್ನು ಧರಿಸಿ ಕೆಂದಾವರೆ ಹೂವಿನ ಮೇಲೆ ಆಸನವಾಗಿರುವ ಶಕ್ತಿಯುತನಾದ ಸ್ವಾಮಿಯು ಅಮ್ಮನವರನ್ನು ತನ್ನ ಎಡಗಾಲಿನ ಮೇಲೆ ಕುಳಿಸಿಕೊಂಡು ಕಂಗೊಳಿಸುತ್ತಿರುವ ರಕ್ತವರ್ಣದಿಂದ ಅಭಯಪ್ರದನಾಗಿದ್ದಾನೆ. ಸಂಕಷ್ಟಹರ ಗಣಪತಿಯನ್ನು ರೇವತಿ ನಕ್ಷತ್ರದವರು ಇಷ್ಟದೈವವಾಗಿದ್ದಾನೆ. ಇವನು ಪೂಜಿಸಿದ ಸದೃಢ ಶರೀರ, ಸಾಹಸ, ವ್ಯಕ್ತಿತ್ವ, ಉತ್ತಮ ವಾಕ್ಚಾತುರ್ಯ, ಜನಪ್ರಿಯರಾಗಲು, ಸಕಲ ಬಂಧುಗಳಿಂದ ಸಂಕಟಗಳಿಂದ ವಿಮುಕ್ತ ಹೊಂದಲು ರೇವತಿ ನಕ್ಷತ್ರದವರು ಈ ಗಣಪತಿಯನ್ನು ಆರಾಧಿಸಬೇಕು ಮತ್ತು ಪೂಜಿಸಬೇಕು ಮತ್ತು ಮಂತ್ರವನ್ನು ಹೇಳಬೇಕು. ಈ ಗಣಪತಿ ಇರುವುದು ತಮಿಳುನಾಡು ರಾಜ್ಯದ ಶ್ರೀ ನಾಗನಾಥೇಶ್ವರ ಸ್ವಾಮಿ ದೇವಾಲಯ, ರಾಹು ಕ್ಷೇತ್ರ, ತಿರುನಾಗೇಶ್ವರ, ಕುಂಭಕೋಣಂ ಜಿಲ್ಲೆಯಲ್ಲಿ ಇದೆ. ಈ ಗಣಪತಿಯನ್ನು ಪೂಜಿಸುವುದರಿಂದ ಕೀರ್ತಿ, ಸಂಕಷ್ಟ ನಿವಾರಣೆ, ಅಭಿಷ್ಟ ಸಿದ್ಧಿ ಹೊಂದುತ್ತದೆ ಮತ್ತು ಗ್ರಹಶಾಂತಿ, ಗುರುಗ್ರಹ ಶಾಂತಿ ಹೊಂದುತ್ತದೆ. ಈ ಗಣಪತಿಯ ಮಂತ್ರ: ಬಾಲಕಾರ್ಣುಕ ಕಾಂತಿವ್ರಾಮೆ ಬಾಲಂ ವಹನುಂಕೆ ಲಸದಿಂದಿ ವರದಹಸ್ತ ಗೌರಾಂಗಿ ರತ್ನ ಶೋಭಾಢ್ಯಂ ದಕ್ಷೇ ಕುಶ ವರದಾನಾಂ ವಾಮೆ ಪಾಶಂ ಚ ಪಾಯಸ ಪಾತ್ರಂ ನೀಲಾಂಕುಶ ಕಲಸಮಾನಂ ಪೀಠೆ ಪದ್ಮಾರುಣೇ ತೀಷ್ಮನ ಸಂಕಟಹರಣ ಪಾಯತ್ ಸಂಕಟ ಭೋಗ್ಪಾದ ಜಾನುನ ನಿತ್ಯಂ. ಇದು 32ನೇ ಗಣಪತಿಯ ಮಂತ್ರ. ಕಡೆಯದಾಗಿ 32ನೇ ಗಣಪತಿಯ ಮಂತ್ರ. ಮುಂದಿನ ವಿಡಿಯೋದಲ್ಲಿ ಗಕಾರ ಮೂಲ ಮಂತ್ರ, ಇದು ತ್ರಿಶತಿ ನಾಮಾವಳಿಯನ್ನು ತಿಳಿಸುತ್ತೇನೆ. ಮೊದಲು ಚೋರ ಗಣಪತಿಯನ್ನು ಪೂಜಿಸಿ, ನಂತರ 5 ಗಣಪತಿಯ ಮಂತ್ರವನ್ನು ಹೇಳಿ ರೇವತಿ ನಕ್ಷತ್ರದವರು ಈ ಸಂಕಷ್ಟಹರ ಗಣಪತಿಯ ಮಂತ್ರವನ್ನು ಹೇಳಬೇಕು. ಮುಂದಿನ ವಿಡಿಯೋದಲ್ಲಿ ತ್ರಿಶತಿ ನಾಮಾವಳಿ ಅಂದರೆ 32 320 ಸಹಸ್ರನಾಮ ಮೂಲ ಮಂತ್ರವನ್ನು ತಿಳಿಸುತ್ತೇನೆ. ಈ ಮಂತ್ರವನ್ನು ಡಿಸ್ಕ್ರಿಪ್ಷನ್ ಬಾಕ್ಸಿನಲ್ಲಿ ಕೊಟ್ಟಿರ್ತೇನೆ.
ನನ್ನ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ ಮತ್ತು ಲೈಕ್ ಮಾಡಿ.